ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕ್ಕೆ. ಬನ್ನಿರಿಂದು ಈ ಪುಣ್ಯಧರೆಗೆ ನೃಪತುಂಗ ಮೆರೆದ ನೆಲಕ್ಕೆ.
ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ ಸೇಡಂ.
ಧರ್ಮ ಮತ್ತು ಸಂಸ್ಕೃತಿಗೆ, ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ.
ಬನ್ನಿ, ಸಹಬಾಳ್ವೆಯೊಂದಿಗೆ ಶ್ರಮಿಸೋಣ, ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ.
ಆತ್ಮೀಯ ಎಲ್ಲ ಕೇಳುಗರಿಗೆ ನಮಸ್ಕಾರ. ಇದು ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಕೇಳುಗರೆ, ಈಗ ಮೊದಲಿಗೆ ಒಂದಿಷ್ಟು ವಿಕಾಸ ವಾರ್ತೆ. ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ ಸಂಚಾಲಿತ ಶ್ರೀಮತಿ ನರ್ಮದಾದೇವಿ ಗಿಲ್ಡಾ ಕನ್ಯಾ ಪ್ರೌಢಶಾಲೆಯ ಇಬ್ಬರು ವಿದ್ಯಾರ್ಥಿನಿಯರು ಶಾಲಾ ಶಿಕ್ಷಣ ಇಲಾಖೆಯ ವತಿಯಿಂದ ಆಯೋಜಿಸಿದ್ದ ಪ್ರಾಚ್ಯ ಪ್ರಜ್ಞೆ ಸ್ಪರ್ಧೆಯಲ್ಲಿ ಭಾಗವಹಿಸಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಕುಮಾರಿ ಭಾವನಾ ಮಾಣಿಕರಾವ್ ಭಾಷಣ ಸ್ಪರ್ಧೆಯಲ್ಲಿಯೂ, ಕುಮಾರಿ ಭೂಮಿಕಾ ಮಾರುತಿ ಪ್ರಬಂಧ ಸ್ಪರ್ಧೆಯಲ್ಲಿಯೂ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಆಯ್ಕೆಯಾದ ವಿದ್ಯಾರ್ಥಿನಿಯರಿಗೆ ಹಾಗೂ ಮಾರ್ಗದರ್ಶನ ನೀಡಿದ ಸೇವಾ ಬಳಗಕ್ಕೆ ಪ್ರಧಾನ ಅಧ್ಯಾಪಕರಾದ ಶ್ರೀಮತಿ ನಾಗಜ್ಯೋತಿ ಕಡಬಗಾಂವ್ ಅವರು ಅಭಿನಂದನೆಗಳನ್ನು ತಿಳಿಸಿದ್ದಾರೆ. ಇಂದು ಸಂಜೆ 6 ಗಂಟೆಗೆ ಕಲಬುರಗಿ ನಗರದ ಸಾರ್ವಜನಿಕ ಉದ್ಯಾನವನದಲ್ಲಿರುವ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಪದ್ಮಶ್ರೀ ಡಾಕ್ಟರ್ ಖಾದರ್ ವಲಿ ಅವರಿಂದ ಸಾವಯವ ಕೃಷಿ ಮತ್ತು ಸಿರಿಧಾನ್ಯಗಳ ಕುರಿತು ವಿಶೇಷ ಉಪನ್ಯಾಸ ನಡೆಯಲಿದೆ. ಹಾಗೆ ನಾಳೆ ಬೆಳಿಗ್ಗೆ 10:30ಕ್ಕೆ ಕಲಬುರಗಿಯ ಪರಿವಾರ್ ಹೋಟೆಲ್ ಹತ್ತಿರ ಇರುವಂತಹ ಜ್ಞಾನ ಸಿಂಚನ ಪಿಯು ಕಾಲೇಜಿನ ಆವರಣದಲ್ಲಿ ಕಾರ್ಯಕ್ರಮ ನಡೆಯಲಿದೆ. ವಿಶೇಷವಾಗಿ ಸಾವಯವ ಕೃಷಿ ಮತ್ತು ಸಿರಿಧಾನ್ಯಗಳ ಕುರಿತು ರೈತರಿಗೆ ಡಾಕ್ಟರ್ ಖಾದರ್ ವಲಿ ಅವರು ಉಪನ್ಯಾಸ ನೀಡಲಿದ್ದಾರೆ. ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ 50ನೇ ವಾರ್ಷಿಕೋತ್ಸವವನ್ನ ಆಚರಿಸಿಕೊಳ್ಳುತ್ತಿದೆ. ಕಾರ್ಯಕ್ರಮ ಫೆಬ್ರವರಿ 14ನೇ ತಾರೀಕಿನಂದು ಬುಧವಾರ ವಸಂತ ಪಂಚಮಿಯಂದು ನಡೆಯಲಿದೆ. ಸ್ಥಳ ಮಾತೃಛಾಯಾ ಆವರಣ, ಸೇಡಂ. ಶಿವಶಂಕರೇಶ್ವರ ಮಠದ ಪರಮಪೂಜ್ಯ ಶಟಸ್ಥಲ ಬ್ರಹ್ಮಿ ಶ್ರೀ ಶಿವಶಂಕರ ಶಿವಾಚಾರ್ಯ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ನವದೆಹಲಿಯ ಅಖಿಲ ಭಾರತೀಯ ಶಿಕ್ಷಣ ಮಂಡಳಿಯ ಸಂಘಟನಾ ಕಾರ್ಯದರ್ಶಿಗಳಾದ ಬಿಆರ್ ಶಂಕರಾನಂದ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಗೌರವ ಅಧ್ಯಕ್ಷರಾದ ಡಾಕ್ಟರ್ ನಾಗರೆಡ್ಡಿ ಪಾಟೀಲ್ ಸೇಡಂ ಅವರು ನೇತೃತ್ವ ವಹಿಸಲಿದ್ದು, ಸಂಸ್ಥೆಯ ಸಂರಕ್ಷಕರಾಗಿರುವ ಶ್ರೀ ಬಸವರಾಜ್ ಪಾಟೀಲ್ ಸೇಡಂ ಅವರು ಅಧ್ಯಕ್ಷತೆ ವಹಿಸಲಿದ್ದಾರೆ. ಕ್ರೀಡೋತ್ಸವ ಮತ್ತು ಸಂಸ್ಕಾರ ಭಾರತಿ ಕಾರ್ಯಕ್ರಮಗಳು ಸಾಯಂಕಾಲ 4:30ಕ್ಕೆ ನಡೆಯಲಿವೆ. ವಿಕಾಸ ವಾರ್ತೆ ಕೇಳಿದಿರಿ.
ಆತ್ಮೀಯ ಕೇಳುಗರೆ, ಇಂದು ಸಂಜೆ 6 ಗಂಟೆಗೆ ಕಲಬುರಗಿಯ ಸಾರ್ವಜನಿಕ ಉದ್ಯಾನವನದಲ್ಲಿರುವ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಪದ್ಮಶ್ರೀ ಪುರಸ್ಕೃತರಾದ ಡಾಕ್ಟರ್ ಖಾದರ್ ವಲಿ ಅವರಿಂದ ಸಾವಯವ ಕೃಷಿ ಮತ್ತು ಸಿರಿಧಾನ್ಯಗಳ ಕುರಿತು ವಿಶೇಷ ಉಪನ್ಯಾಸ ನಡೆಯಲಿದೆ. ಬನ್ನಿ, ಈ ಬಗ್ಗೆ ವಿಕಾಸ್ ಅಕಾಡೆಮಿಯ ಪ್ರಮುಖರಾದ ಬಸವರಾಜ್ ಪಾಟೀಲ್ ಸೇಡಂ ಅವರು ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನೆಲ್ಲ ಆಹ್ವಾನಿಸಿ ಒಂದಿಷ್ಟು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ, ಕೇಳಿಬರೋಣ.
ಕಲಬುರಗಿ ಮಹಾನಗರದ ಸರ್ವ ಗೌರವಾನ್ವಿತ ಹಿರಿಯರಲ್ಲಿ, ನಾಗರಿಕರಲ್ಲಿ ಮತ್ತು ಮಾತೆಯರಲ್ಲಿ ವಿಶೇಷ ವಿನಂತಿ. ಕನ್ನಡ ನಾಡಿನ ಪ್ರಸಿದ್ಧ ಸಾವಯವ ಆಹಾರ ಪದ್ಧತಿಯ ಬಗ್ಗೆ ಮತ್ತು ಸಿರಿಧಾನ್ಯಗಳ ಮಹತ್ವ ಕುರಿತು, ಜೀವನ ಶೈಲಿಯ ಬಗ್ಗೆ ಮಾರ್ಗದರ್ಶನ ಮಾಡಲಿಕ್ಕೆ ನಮ್ಮ ನಾಡಿನ ಅತ್ಯಂತ ಪ್ರಸಿದ್ಧವಾಗಿರ್ತಕ್ಕಂಥ ಖಾದರ್ ವಲಿ ಮೈಸೂರು, ಇತ್ತೀಚೆಗೆ ಅವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನು ನೀಡಲಾಗಿದೆ. 8 ವರ್ಷಗಳ ನಂತರ ಮತ್ತೊಮ್ಮೆ ಕಲಬುರಗಿಯ ವೀರಶೈವ ಕಲ್ಯಾಣ ಮಂಟಪದಲ್ಲಿ ವಿಶೇಷ ಉಪನ್ಯಾಸವನ್ನು ನೀಡಲಿದ್ದಾರೆ. ಆ ಸಮಯದಲ್ಲಿ ಅವರ ಸಾಹಿತ್ಯವು ಉಪಲಬ್ಧವಿರುತ್ತದೆ. ಆರೋಗ್ಯವಂತ ಕಲಬುರಗಿ ನಗರಕ್ಕಾಗಿ, ಆರೋಗ್ಯವಂತ ಮನೆ ಮತ್ತು ಮಕ್ಕಳಿಗಾಗಿ ತಪ್ಪದೆ ಅವರ ಈ ಕಾರ್ಯಕ್ರಮಕ್ಕೆ ತಾವೂ ಬನ್ನಿ. ಈ ರೀತಿ ಆಸಕ್ತಿ ಇರುವ ಇನ್ನೊಬ್ಬರನ್ನು ಕರೆದುಕೊಂಡು ಬನ್ನಿ ಎಂದು ನಾನು ವಿಕಾಸ್ ಅಕಾಡೆಮಿಯ ಪರವಾಗಿ ಕಳಕಳಿಯಿಂದ ವಿನಂತಿಸುತ್ತೇನೆ. ಕಲ್ಯಾಣ ಕರ್ನಾಟಕದ ಮುಂಚೂಣಿಯಲ್ಲಿರುವ ಎಲ್ಲ ಪ್ರಗತಿಪರ ರೈತರಲ್ಲಿ ಕಳಕಳಿಯ ವಿನಂತಿ. ಪ್ರಸಿದ್ಧ ಸಿರಿಧಾನ್ಯಗಳ ಬಗ್ಗೆ ಒಂದು ದೊಡ್ಡ ಚಳವಳಿಯನ್ನೇ ಹೂಡಿರ್ತಕ್ಕಂಥ ಡಾಕ್ಟರ್ ಖಾದರ್ ವಲಿ ಅವರು ಕಲಬುರಗಿ ನಗರದ ಪರಿವಾರ ಹೋಟೆಲ್ದ ಪಕ್ಕದ ಜ್ಞಾನ ಸಿಂಚನ ಕಾಲೇಜಿನಲ್ಲಿ ದಿನಾಂಕ 12-2-2024 ಸೋಮವಾರದಿಂದು ಪ್ರಾತಃ ಕಾಲ 10:30ಕ್ಕೆ ರೈತರೊಂದಿಗೆ ಸಂವಾದ ಮಾಡಲಿದ್ದಾರೆ. ಈ ಸಂವಾದವು ಭವಿಷ್ಯದ ಒಂದು ಆರೋಗ್ಯವಂತ ಸಮಾಜಕ್ಕಾಗಿ ಅತ್ಯಂತ ಅವಶ್ಯಕವಾಗಿದೆ. ಅದಕ್ಕಾಗಿ ಎಲ್ಲ ಆದರಣೀಯ ಗೌರವಾನ್ವಿತ ಮುಂಚೂಣಿಯ ರೈತರು ತಪ್ಪದೇ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಬೇಕು. ಈ ಕಾರ್ಯಕ್ರಮದ ನಂತರ 2025ರಲ್ಲಿ ನಡೆಯುವ ಕೃಷಿ ಪ್ರದರ್ಶನಕ್ಕೆ ಸಂಬಂಧಪಟ್ಟಂತೆ ಒಂದು ವಿಶೇಷ ಚರ್ಚೆ ಆದರಣೀಯ ಎಸ್.ಎ. ಪಾಟೀಲ್ ಅವರ ಸಮ್ಮುಖದಲ್ಲಿ ಊಟದ ನಂತರ ನಡೆಯುತ್ತದೆ. ಆತ್ಮೀಯ ರೈತರೇ, ತಪ್ಪದೆ ಬನ್ನಿ, ಈ ಕಾರ್ಯಕ್ರಮವನ್ನು ಸಫಲ ಮಾಡಿ.
ಕೇಳುಗರೆ, ಡಾಕ್ಟರ್ ಖಾದರ್ ವಲಿ ಅವರಿಂದ ಸಾವಯವ ಕೃಷಿ ಮತ್ತು ಸಿರಿಧಾನ್ಯಗಳ ಕುರಿತ ರೈತರಿಗಾಗಿ ವಿಶೇಷವಾದಂತಹ ಉಪನ್ಯಾಸವನ್ನ ನಾಳೆ ಬೆಳಿಗ್ಗೆ 10:30ಕ್ಕೆ ಜ್ಞಾನಸಿಂಚನ ಪಿಯು ಕಾಲೇಜ್ ಆವರಣದಲ್ಲಿ ಆಯೋಜಿಸಲಾಗಿದೆ. ಅಲ್ಲಿ ಕೂಡ ನೀವು ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದು. ಸಾಕಷ್ಟು ಜನ ಈ ಎರಡು ಕಾರ್ಯಕ್ರಮಗಳ ಬಗ್ಗೆ ಆಸಕ್ತಿಯನ್ನ ವಹಿಸಿ ತಮ್ಮವರನ್ನ ಕರೆತರ್ತಾ ಇದ್ದಾರೆ, ಅವರಿಗೆ ಮಾಹಿತಿಯನ್ನ ತಿಳಿಸ್ತಾ ಇದ್ದಾರೆ. ಈಗ ನಮ್ಮೊಂದಿಗಿದ್ದಾರೆ ಖ್ಯಾತ ವೈದ್ಯರಾದ ಡಾಕ್ಟರ್ ಅರುಂಧತಿ ಪಾಟೀಲ್.
ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಅರುಂಧತಿ ಪಾಟೀಲ್, ಮಕ್ಕಳ ನರರೋಗ ತಜ್ಞೆ. ಸಂಜೆ ಒಂದು ವಿಶೇಷವಾದ ಉಪನ್ಯಾಸವಿದೆ. ತಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಆರೋಗ್ಯದಲ್ಲಿ ಆಹಾರದ ಪಾತ್ರ ಎಷ್ಟು ಮುಖ್ಯವಾದ್ದು. ಅದರಲ್ಲೂ ನಮ್ಮ ಸಾಂಸ್ಕೃತಿಕ ಮತ್ತು ಪಾರಂಪರಿಕ ಆಹಾರ ಸಿರಿಧಾನ್ಯ ಭರಿತವಾದ ಆಹಾರ. ಇದನ್ನೇ ಹೇಳಲಿಕ್ಕೆ ಬರ್ತಿರೋರು ಸ್ವತಃ ಮಿಲೆಟ್ ಮ್ಯಾನ್ ಆಫ್ ಇಂಡಿಯಾ ಅಂದ್ರೆ ಡಾಕ್ಟರ್ ಖಾದರ್ ವಲಿ ಅವರು. ನನ್ನ ವಿಶೇಷವಾದ ವಿನಂತಿ ಇರೋದು ಭಗಿನಿಯರಿಗೆ, ತಾಯಂದಿರಿಗೆ, ಮಾತೆಯರಿಗೆ, ತಾವು, ತಮ್ಮ ಮಕ್ಕಳು, ತಮ್ಮ ಪರಿವಾರವನ್ನು ಹೇಗೆ ಒಳ್ಳೆ ಆಹಾರ ಪೂರೈಸಿ ಒಳ್ಳೆ ಆರೋಗ್ಯವನ್ನು ಸೃಷ್ಟಿಸುವುದರಲ್ಲಿ ಅವರ ಪಾತ್ರ ಇದೆ ಅನ್ನೋದನ್ನ ಇಲ್ಲಿ ಕಲಿಯಬಹುದು. ಹಿಂದಿಯಲ್ಲಿ ಒಂದು ನಾಣ್ಣುಡಿ ಇದೆ, ಜೈಸಾ ಅನ್ನ ವೈಸಾ ಮನ್. ನಮ್ಮ ಮೈ, ನಮ್ಮ ಮನಸ್ಸು, ನಮ್ಮ ಆರೋಗ್ಯ ಮತ್ತು ನಮ್ಮ ದೇಶವು ಆರೋಗ್ಯವಂತವಾಗಿ ಮಾಡಲಿಕ್ಕೆ ಬನ್ನಿ ಎಲ್ಲರೂ ಸೇರ್ಕೊಂಡು ಇಂಥ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋಣ. ನಮಸ್ಕಾರ.
ಕೇಳುಗರೆ, ನಾಳೆ ಬೆಳಿಗ್ಗೆ 10:30ಕ್ಕೆ ಕಲಬುರಗಿಯ ಜ್ಞಾನ ಸಿಂಚನ ಪಿಯು ಕಾಲೇಜ್ ಆವರಣದಲ್ಲಿ ನಡೆಯಲಿರುವ ಸಾವಯವ ಕೃಷಿ ಮತ್ತು ಸಿರಿಧಾನ್ಯಗಳ ಕುರಿತ ಡಾಕ್ಟರ್ ಖಾದರ್ ವಲಿ ಅವರ ವಿಶೇಷ ಉಪನ್ಯಾಸ ಕಾರ್ಯಕ್ರಮಕ್ಕೆ ಕೃಷಿ ತಜ್ಞರಾದ ಡಾಕ್ಟರ್ ಎಸ್.ಎ. ಪಾಟೀಲ್ ಅವರು ಕೂಡ ಆಗಮಿಸಲಿದ್ದಾರೆ. ಹಾಗೆ ಸಿರಿಧಾನ್ಯಗಳನ್ನ ಬೆಳೆಯುವಂತ ಪದ್ಧತಿಗಳ ಕುರಿತಾಗಿ ರೈತರೊಂದಿಗೆ ಸಂವಾದ ನಡೆಸಲಿದ್ದಾರೆ. ಬನ್ನಿ, ಈ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕೃಷಿ ತಜ್ಞರಾಗಿರುವ ಡಾಕ್ಟರ್ ಎಸ್.ಎ. ಪಾಟೀಲ್ ಅವರು ಕೂಡ ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಅದನ್ನ ಕೇಳಿ ಬರೋಣ.
ನಾನು ಡಾಕ್ಟರ್ ಎಸ್.ಎ. ಪಾಟೀಲ್. ಈಗ ನಿಮಗೊಂದು ಸದಾವಕಾಶ ಹೇಳೋದೇನೆಂದ್ರೆ, ಬಸವರಾಜ್ ಪಾಟೀಲ್ ಸೇಡಂ ಅವರ ವಿಕಾಸ್ ಅಕಾಡೆಮಿಯ ಮೂಲಕ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಕಲಬುರಗಿಯ ಎಲ್ಲ ನಗರವಾಸಿಗಳ ಅನುಕೂಲಕ್ಕಾಗಿ ಸಿರಿಧಾನ್ಯಗಳ ಬಗ್ಗೆ ಜಗತ್ ಪ್ರಸಿದ್ಧ, ರಾಷ್ಟ್ರ ಪ್ರಸಿದ್ಧ ಆಗಿರ್ತಕ್ಕಂಥ ಖಾದರ್ ವಲಿ ಅನ್ನೋರದ್ದು ವಿಚಾರ ಸಂಕಿರಣ ಆಯೋಜಿಸಲಾಗಿದೆ. ಈಗ ತಮಗೆಲ್ಲ ಗೊತ್ತಿದ್ದಂಗೆ ಈ ಸಿರಿಧಾನ್ಯಗಳು ಸಿರಿ ಅಂತ ಹೆಸರು ಬರಲಿಕ್ಕೆ ಅಂದ್ರೆ ಇದು ಬಹಳಷ್ಟು ಇದರಲ್ಲಿ ಆರೋಗ್ಯ ಸಂಪತ್ತು ಹುದುಗಿದೆ ಮತ್ತು ಪ್ರಕೃತಿಯನ್ನು ಏನಪ್ಪ ಅಂದ್ರೆ ಸಾಮರಸ್ಯವಾಗಿ ನಡೆಸಿಕೊಂಡು ಹೋಗ್ತಕ್ಕಂಥ ಗುಣಗಳು ಈ ಸಿರಿಧಾನ್ಯಗಳಲ್ಲಿದೆ. ಇದಕ್ಕೆ ನೀರು ಕಡಿಮೆ ಬೇಕು, ಇಳುವರಿ ಕೂಡ ಸಾಕಷ್ಟು ಬರ್ತದೆ. ಆಮೇಲೆ ಎಲ್ಲರೂ ಇದನ್ನು ಉಪಯೋಗ ಮಾಡಿದರೆ ಆರೋಗ್ಯ ಅಂತೂ ತುಂಬಾ ಚೆನ್ನಾಗಿರ್ತದೆ. ಶುಗರ್ ಬರೋದಿಲ್ಲ, ಬಂದವರಿಗೆ ಹೋಗ್ತದೆ. ಈ ಎಲ್ಲ ಉಪಯೋಗಗಳ ಬಗ್ಗೆ ಸುದೀರ್ಘವಾಗಿ ಏನಪ್ಪ ಅಂದ್ರೆ ಅವರು ಮಾತಾಡೋದ್ರಿಂದ ಪ್ರಕೃತಿ ದೃಷ್ಟಿಯಿಂದ ನೋಡಿದರೆ ಇದು ನೀರು ಕಡಿಮೆ ಬೇಕಾದ್ರಿಂದ ನೀವು ವರ್ಷಕ್ಕೆ ಸ್ವಲ್ಪ ಸರಿಯಾಗಿ ಮಳೆ ಆಗ್ತಂದ್ರೆ ಎರಡು ಬೆಳೆಗಳು ಬೆಳೆಯೋದು, ಮೊದಲು ಇದೊಂದು, ಇನ್ನೊಂದು ರಬಿಯಲ್ಲಿ ಬೆಳಿಬೋದು. ಇಂಥ ಒಂದು ಮಹತ್ವಪೂರ್ಣವಾದ ಬೆಳೆಗಳು ಮತ್ತು ಅವುಗಳಿಂದ ಮನುಷ್ಯನ ಆರೋಗ್ಯದ ಮೇಲೆ ಆಗುವ ಪರಿಣಾಮಗಳ ಬಗ್ಗೆ ಸುದೀರ್ಘವಾಗಿ ನಿಮ್ಮೊಡನೆ ಚರ್ಚೆ ಮಾಡಲಿಕ್ಕೆ ಖಾದರ್ ವಲಿ ಅವರ ಪ್ರೋಗ್ರಾಮ್ ನಿಮ್ಗಾಗಲೇ ಹೇಳಿದಂತೆ ಆಯೋಜಿಸಲಾಗಿದೆ. ಅದೇ ರೀತಿ ಇನ್ನು ರೈತರು ಬಹಳ ದೀರ್ಘವಾಗಿ ಅವರಿಗೆ ವಿಚಾರ ಬೇಕು, ಬೆಳೆಸೋದ್ರ ಬಗ್ಗೆ ಎಲ್ಲ ಅದರ ಗುಣಗಳು, ಅದರ ಪರಿಣಾಮ, ಅದರಿಂದ ಏನು ಆದಾಯ ಬರ್ತದೆ, ಇಂಥದೆಲ್ಲ ವಿಚಾರಗಳನ್ನು ಏನಪ್ಪ ಅಂದ್ರೆ ತಮ್ಮ ಮುಂದೆ ಸಾದರಪಡಿಸಲಿಕ್ಕೆ ಇದೇ ಕಾರ್ಯಕ್ರಮ ಮತ್ತು 12ನೇ ತಾರೀಕು ಜ್ಞಾನಸಿಂಚನ ಕಾಲೇಜಿನಲ್ಲಿ ದಿನಾಂಕ 12ನೇ ತಾರೀಕು ಫೆಬ್ರವರಿ 10:30 ಗಂಟೆಗೆ ಏನಪ್ಪ ಅಂದ್ರೆ ರೈತರಿಗೆ ಸಲುವಾಗಿ ಏನಪ್ಪ ಅಂತಂದ್ರೆ ಈ ಕಾರ್ಯಕ್ರಮ ಅವರು ಕೂಡ ಚರ್ಚೆ ಮತ್ತು ಭಾಷಣ ಆಯೋಜಿಸಲಾಗಿದೆ. ತಾವು ಇಂತಹ ಅವಕಾಶ ಏನಪ್ಪ ಅಂದ್ರೆ ಸಾರ್ವಜನಿಕರು 11ನೇ ತಾರೀಕು ದಿನ ಆಗಲಿ, ರೈತರು 12ನೇ ತಾರೀಕು ದಿನ ಆಗಲಿ ಈ ಅವಕಾಶ ಉಪಯೋಗಪಡಿಸ್ಕೊಂಡು ಏನಪ್ಪ ಅಂದ್ರೆ ನಿಮ್ಮ ಆರೋಗ್ಯನ ಸುಧಾರಣೆ ಮತ್ತು ಆರ್ಥಿಕ ಪರಿಸ್ಥಿತಿಯ ಸುಧಾರಣೆ ಆಗ್ತದೆ ಮತ್ತು ಪರಿಸರಕ್ಕೂ ಕೂಡ ಅಂತಂದ್ರೆ ಸಾಕಷ್ಟು ಇದರಿಂದ ಲಾಭ ಆಗಲಿದೆ. ಇಂಥ ಮಹತ್ವಪೂರ್ಣವಾದ ಕಾರ್ಯಕ್ರಮಕ್ಕೆ ನಾನು ನಿಮ್ಮೆಲ್ಲರಿಗೆ ಅಂತಂದ್ರೆ ವಿನಯಪೂರ್ವಕವಾಗಿ ಕೇಳ್ಕೊಳ್ತೇನೆ. ಬೇಕಾದವರು 11, 12 2 ದಿನ ಅಟೆಂಡ್ ಆಗ್ಬೋದು. ಇನ್ನು ಬೇರೆ ವಿಷಯಗಳು ಒಕ್ಕಲ್ತನಕ್ಕೆ ಸಂಬಂಧಪಟ್ಟದ್ದು ನೀವು ವೈಯಕ್ತಿಕವಾಗಿ ಚರ್ಚೆ ಮಾಡೋದಾದರೆ ನಾನು ಕೂಡ ಅಂದು ಲಭ್ಯ ಇರ್ತೇನೆ ಅಂತ ತಿಳಿಸ್ಲಿಕ್ಕೆ ನನಗೆ ತುಂಬ ಸಂತೋಷ ಆಗ್ತದೆ.
ಆತ್ಮೀಯ ಕೇಳುಗರೆ, ಸರಿಯಾದ ಸಮತೋಲನ ಆಹಾರ ಪದ್ಧತಿಯಿಂದ ನಾವು ನಮ್ಮ ದೇಹ ಮತ್ತು ಮನಸ್ಸನ್ನ ಸದೃಢವಾಗಿ ಇಟ್ಟುಕೊಳ್ಳಬಹುದು. ನಮ್ಮ ಆಹಾರ ಪದ್ಧತಿಯೇ ನಮ್ಮ ಆರೋಗ್ಯದ ಗುಟ್ಟಾಗಬೇಕು ಅನ್ನುವಂಥ ಅನೇಕ ತಜ್ಞರ ಮಾತುಗಳನ್ನ ನೆನಪಿಸ್ತಾ ಸಿರಿಧಾನ್ಯಗಳ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನ ಡಾಕ್ಟರ್ ನಿರ್ಮಲಾ ಕೆಳಮನೆ ಅವರು ಹಂಚಿಕೊಂಡು ಇಂದು ಸಂಜೆ ನಡೆಯಲಿರುವ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನಿಸಿದ್ದಾರೆ. ಬನ್ನಿ, ಅದನ್ನ ಕೇಳಿಬರೋಣ.
ನಾನು ಡಾಕ್ಟರ್ ನಿರ್ಮಲಾ ಕೆಳಮನಿ, ಶ್ರೀ ಹಿಂಗುಲಾಂಬಿಕಾ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನಲ್ಲಿ ಪ್ರಾಧ್ಯಾಪಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದೇನೆ. ಆಯುರ್ವೇದದ ಪ್ರಕಾರ ಈ ಶರೀರದ ನಿಲುವು ಮೂರು ಸ್ತಂಭಗಳಿಂದ ಆಗಿದೆ: ಆಹಾರ, ನಿದ್ರೆ ಮತ್ತು ಬ್ರಹ್ಮಚರ್ಯ. ಈ ಮೂರು ಸ್ತಂಭಗಳನ್ನು ನಾವು ನಿಯಮಿತವಾಗಿ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿದ್ದೇ ಆದಲ್ಲಿ ಆರೋಗ್ಯ ಕಟ್ಟಿಟ್ಟ ಬುತ್ತಿ, ನಮಗೆ ಯಾವ ರೋಗವೂ ಬರಲಿಕ್ಕೆ ಸಾಧ್ಯವಿಲ್ಲ. ಹಾಗಿದ್ದರೆ ನಾವು ಊಟ ಮಾಡ್ತಾ ಇಲ್ವಾ, ನಿದ್ರೆ ಮಾಡ್ತಾ ಇಲ್ವಾ, ಅಥವಾ ನಮ್ಮ ಜೀವನದಲ್ಲಿ ಯಾವ ನಿಯಮವನ್ನು ಕೂಡ ಪಾಲಿಸ್ತಾ ಇಲ್ವಾ ಅಂತ ಕೇಳಿದ್ರೆ ಎಲ್ಲವನ್ನೂ ಕೂಡ ನಾವು ಮಾಡ್ತಾ ಇದ್ದೇವೆ, ಆದರೆ ಯಾವುದು ಕೂಡ ನಿಯಮಬದ್ಧವಾಗಿ ಅಲ್ಲ. ಆಹಾರನ ತಗೊಂಡಾಗ ಏನ್ ತಿಂತಾ ಇದ್ದೀವಿ, ಎಷ್ಟು ತಿಂತಾ ಇದ್ದೀವಿ, ಯಾವಾಗ ತಿಂತಾ ಇದ್ದೀವಿ, ಇದರ ಬಗ್ಗೆ ನಮಗೆ ಪರಿಕಲ್ಪನೆಯೇ ಇರೋದಿಲ್ಲ. ಹೊಟ್ಟೆ ತುಂಬಿಸುವ ಕಾರ್ಯವನ್ನು ಮಾತ್ರ ನಾವು ಮಾಡ್ತಾ ಇದ್ದೇವೆ ಹೊರತು ಆಹಾರವನ್ನು ಸೇವಿಸುತ್ತಿಲ್ಲ. ಆಹಾರ ಅಂತ ಹೇಳಿದ್ರೆ ಯಾವುದು ನಮ್ಮ ಶರೀರ ಮತ್ತು ಮನಸ್ಸಿನ ಪೋಷಣೆ ಮಾಡುತ್ತದೆಯೋ ಅದನ್ನ ಮಾತ್ರ ನಾವು ಆಹಾರ ಅಂತ ಕರೆಯಬಲ್ಲೆವು ಅಂತ. ನಮ್ಮ ಆಹಾರದಲ್ಲಿ ಸ್ವಲ್ಪವಾದರೂ ಬದಲಾವಣೆ ಮಾಡಿಕೊಂಡು ನಮ್ಮ ಮತ್ತು ಕುಟುಂಬದ ಆರೋಗ್ಯವನ್ನು ಸುಧಾರಿಸುವ ಇಚ್ಛೆ ಇದ್ದಲ್ಲಿ ಸಂಜೆ 6 ಗಂಟೆಗೆ ವೀರಶೈವ ಕಲ್ಯಾಣ ಮಂಟಪ ಸಾರ್ವಜನಿಕ ಉದ್ಯಾನವನದ ಕಡೆಗೆ ಬನ್ನಿ ಎಂದು ವಿಕಾಸ್ ಅಕಾಡೆಮಿಯ ಪರವಾಗಿ ನಾನು ಕೋರಿಕೊಳ್ತಾ ಇದ್ದೇನೆ. ನಮಸ್ಕಾರ.
ಆತ್ಮೀಯ ಕೇಳುಗರೆ, ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಸಹಯೋಗದಲ್ಲಿ ಇದೇ ಫೆಬ್ರವರಿ 18ರಂದು ಅಂದರೆ ಮುಂದಿನ ರವಿವಾರ ಬೆಳಿಗ್ಗೆ 10 ಗಂಟೆಯಿಂದ 3 ಗಂಟೆಯವರೆಗೆ ಯಾದಗಿರಿಯ ಜಿಲ್ಲಾಧಿಕಾರಿಗಳ ಕಚೇರಿ ಹತ್ತಿರದ ಆರ್ಯಭಟ ಅಂತಾರಾಷ್ಟ್ರೀಯ ಶಾಲೆಯಲ್ಲಿ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ನಡೆಯಲಿದ್ದು, ವಿಶೇಷವಾಗಿ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ವಿಕಾಸ್ ಅಕಾಡೆಮಿಯ ಮುಖ್ಯ ವಿಶ್ವಸ್ತರಾದ ಬಸವರಾಜ್ ಪಾಟೀಲ್ ಸೇಡಂ ಅವರು ನಮ್ಮೊಂದಿಗೆ ಹಂಚಿಕೊಂಡಿದ್ದಾರೆ. ಕೇಳಿಬರೋಣ.
ಕಲ್ಯಾಣ ಕರ್ನಾಟಕದಲ್ಲಿ ಕಳೆದ ಸುಮಾರು 20 ವರ್ಷಗಳಿಂದ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಶಿಕ್ಷಣ ಕ್ಷೇತ್ರವನ್ನು ಮುಖ್ಯವಾಗಿಟ್ಟುಕೊಂಡು ಒಂದು ಸಮಾಜಕ್ಕೆ ದಿಶೆ ಕೊಡುವ ಕಾರ್ಯದಲ್ಲಿ ಸತತವಾಗಿ ತಪಸ್ಸು ಮಾಡುತ್ತಿದೆ. 2025ರಲ್ಲಿ ನಡೆಯುವ ಐತಿಹಾಸಿಕ ಕಾರ್ಯಕ್ರಮಕ್ಕಾಗಿ ಅಪೂರ್ವ ತಯಾರಿ ನಡೆದಿದೆ. ಬಹುದೊಡ್ಡ ಶಿಕ್ಷಕರ, ಶಿಕ್ಷಣ ಕ್ಷೇತ್ರದ ಸಂಸ್ಥೆಗಳ ಹಿರಿಯ ಅಧಿಕಾರಿಗಳ ಬಳಗ ನಮ್ಮದಾಗಿದೆ. ಇದೇ ಫೆಬ್ರವರಿ 18ರಂದು ಯಾದಗಿರಿಯ ಆರ್ಯಭಟ ಅಂತಾರಾಷ್ಟ್ರೀಯ ಶಾಲೆಯ ಪರಿಸರದಲ್ಲಿ ಪ್ರಾತಃ ಕಾಲ 10 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆಯವರೆಗೆ ಒಂದು ವಿಶೇಷ ಕಾರ್ಯಕ್ರಮ ನಡೆಯಲಿದೆ. ಶ್ರೇಷ್ಠ ಶಿಕ್ಷಣ ತಜ್ಞರಾಗಿರ್ತಕ್ಕಂಥ ಮಹೇಶ್ ಮಾಶಾಳ್ ಅವರು ಪ್ರಸಿದ್ಧ ವಿಜಯಪುರದ ಶಿಕ್ಷಣ ಕ್ಷೇತ್ರದಲ್ಲಿ ಮತ್ತು ಉದ್ಯೋಗ ಕ್ಷೇತ್ರದಲ್ಲಿ ಹೆಸರು ಮಾಡಿರ್ತಕ್ಕಂಥ ಚಾಣಕ್ಯ ಕೆರಿಯರ್ ಅಕಾಡೆಮಿಯ NF Biredar ಅವರು ಈ ಕಾರ್ಯಕ್ರಮದಲ್ಲಿ ಮಾರ್ಗದರ್ಶನ ಮಾಡಲಿಕ್ಕೆ ಬರಲಿದ್ದಾರೆ. ಜೊತೆಯಲ್ಲಿ 2025ರ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಶಿಕ್ಷಣ ಸಂಸ್ಥೆಗಳು ಅದೆಷ್ಟು ಪರಿಣಾಮಕಾರಿಯಾಗಿ ನಮ್ಮ ಕಾರ್ಯವನ್ನು ನಿರ್ವಹಿಸಬೇಕಾಗಿದೆ, ಇದನ್ನು ತಿಳಿಯಲು ಪ್ರತಿ ಶಿಕ್ಷಣ ಸಂಸ್ಥೆಯಿಂದ ಒಬ್ಬ ಪ್ರಧಾನಾಚಾರ್ಯರು ಮತ್ತು ಸಂಸ್ಥೆಯ ಒಬ್ಬ ಹಿರಿಯರು, ಸರ್ಕಾರಿ ಶಾಲೆ ಇದ್ದರೆ ಪ್ರಧಾನಾಚಾರ್ಯರು, ಜೊತೆಯಲ್ಲಿ ಶಿಕ್ಷಣ ಇಲಾಖೆಯ ಹಿರಿಯ ಅಧಿಕಾರಿಗಳು, ವಿಶ್ವವಿದ್ಯಾಲಯಗಳ ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನಾನು ವಿನಂತಿ ಮಾಡುತ್ತೇನೆ.
ಆತ್ಮೀಯ ಕೇಳುಗರೆ, ಇದಾಗಿತ್ತು ನಮ್ಮ ಇಂದಿನ ಸಂಚಿಕೆ. ಈ ಕಾರ್ಯಕ್ರಮದ ಕುರಿತಾಗಿ ನೀವು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮಗೆ ಬರೆದು ಕಳಿಸಬಹುದು. ನಮ್ಮ ಮೊಬೈಲ್ ಸಂಖ್ಯೆ 9113032632. ಇಮೇಲ್ ಮೂಲಕವೂ ಕೂಡ ಅನಿಸಿಕೆ ಅಭಿಪ್ರಾಯಗಳನ್ನ ಕಳಿಸಿ. ವಿಳಾಸ vikasacademy@gmail.com. ಇನ್ನು ಮುಂದಿನ ರವಿವಾರ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಬರ್ತಾ ಇದ್ದೀವಿ. ಅಲ್ಲಿಯವರೆಗೆ ಎಲ್ಲರಿಗೂ ನಮಸ್ಕಾರ.
ಸೇಡಮಿನಲ್ಲಿ ಬಾಣಂತಿ ಕಂಬ ಪಂಚಲಿಂಗ ಗುಡಿಯು ಜೈನ ಬಸದಿ ಬಸವೇಶ ನಿಲಯ.
ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಪಂಚಮಂಡಳಿ, ಸೇಡಂ.
ಧರ್ಮ ಮತ್ತು ಸಂಸ್ಕೃತಿಗೆ, ನಾಡಿನ ಸಮಗ್ರ ವಿಕಾಸಕ್ಕೆ ಮುಡುಪಾದ ಕಲ್ಯಾಣ ಕರ್ನಾಟಕದಲ್ಲಿನ ಅನುಭವದ ಸ್ಥಳ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ.
ಬನ್ನಿ, ಸಹಬಾಳ್ವೆಯೊಂದಿಗೆ ಶ್ರಮಿಸೋಣ, ಪ್ರಕೃತಿ ಕೇಂದ್ರಿತ ಸಮಗ್ರ ವಿಕಾಸಕ್ಕಾಗಿ ದುಡಿಯೋಣ.